ಅಂಕೋಲಾ ತಾಲೂಕಿನ ಸುಂಕಸಾಳ ಪಂಚಾಯತ್ ವ್ಯಾಪ್ತಿಯ ಹೆಬ್ಬುಳ ಸಮೀಪದ ರಾಜನಗುಳಿಗೆ ಸರಿಯಾದ ರಸ್ತೆ ಸಂಪರ್ಕ, ವಿದ್ಯುತ್ ಪೂರೈಕೆ ಇಲ್ಲದೆ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಜನರು ಜೀವನ ನಡೆಸುತ್ತಿದ್ದಾರೆ. ಮಳೆಗಾಲ ಬಂತೆಂದ್ರೆ ಸಾಕು, ವಿದ್ಯುತ್ ಇರುವುದಿಲ್ಲ. ವರ್ಷದಲ್ಲಿ ಐದರಿಂದ ಹತ್ತು ದಿನಗಳ ಕಾಲ ಮಾತ್ರ ನಾವು ವಿದ್ಯುತ್ ಕಾಣುತ್ತೇವೆ. ಮರಗಳು ವಿದ್ಯುತ್ ತಂತಿಯ ಮೇಲೆ ಬಿದ್ದಾಗ ನಾವೆಲ್ಲ ಗ್ರಾಮಸ್ಥರು ಸೇರಿ ತೆರವು ಕಾರ್ಯದಲ್ಲಿ ಪಾಲ್ಗೊಂಡು ಸಹಕರಿಸುತ್ತೇವೆ. ಆದರೂ ಕಂಬ ಮುರಿದು ಬಿದ್ರೆ ಹೆಸ್ಕಾಂನವರು ನಿರ್ಲಕ್ಷ್ಯ ತೋರುತ್ತಾರೆ. ಶಾಲಾ ವಿದ್ಯಾರ್ಥಿಗಳು ಕಾಲ್ನಡಿಗೆಯಲ್ಲಿ ಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ ಕ್ರಮಿಸಿ ಶಾಲೆಗೆ ತೆರಳುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಪಂಚಾಯತ್ನಿಂದ ಸೌಲಭ್ಯಗಳು ನಮಗೆ ಸಿಗುತ್ತಿಲ್ಲ. ನೆರೆಯಿಂದ ಮನೆ ಕಳೆದುಕೊಂಡವರಿಗೆ ಸಮರ್ಪಕವಾಗಿ ಸೂರನ್ನು ಕಲ್ಪಿಸಿಲ್ಲ ಎಂದು ಅಲ್ಲಿನ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಭಾಗದಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಕುಟುಂಬ ವಾಸಿಸುತ್ತಿದ್ದು, ಬಹುತೇಕರು ಹಾಲಕ್ಕಿ ಜನಾಂಗದವರು ಹೆಚ್ಚಿದ್ದಾರೆ. ಸಂಪರ್ಕಕ್ಕೆ ಮೂರು ರಸ್ತೆಗಳಿದ್ರೂ ಮೂರು ಕಡೆಯಲ್ಲಿಯೂ ಮಳೆ ಬಂದಾಗ ಸೊಂಟದ ಮಟ್ಟದಷ್ಟು ನೀರು ಹರಿಯುವ ಹಳ್ಳವನ್ನ ದಾಟಿ ಮಕ್ಕಳು ಶಾಲೆಗೆ ತೆರಳುತ್ತಾರೆ. ಅನಾರೋಗ್ಯ ಉಂಟಾದ್ರೆ ಜನರನ್ನ ಎತ್ತಿಕೊಂಡು ಆಸ್ಪತ್ರೆಗೆ ಹೋಗುವುದು ಕಷ್ಟ ಸಾಧ್ಯದ ಪರಿಸ್ಥಿತಿಯಲ್ಲೂ ಇಲ್ಲಿನ ಜನ ಜೀವನ ನಡೆಸುತ್ತಿದ್ದಾರೆ. ಆದರೆ ಪಂಚಾಯತ್ ಈ ಬಗ್ಗೆ ಸ್ವಲ್ಪವೂ ಗಮನವಹಿಸುತ್ತಿಲ್ಲ ಎಂದು ಹೆಬ್ಬುಳ ರಾಜನಗುಳಿ ಗ್ರಾಮಸ್ಥರಾದ ನಾಗೇಂದ್ರ ಗೌಡ, ಕೃಷ್ಣಗೌಡ, ಹನುಮಗೌಡ, ಮಂಜುನಾಥ್ ಗೌಡ ಮುಂತಾದವರು ಪಂಚಾಯತ್ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಂಕೋಲ ತಾಲೂಕು ಸುಂಕಸಾಳ ಪಂಚಾಯತ, ಹೆಬ್ಬುಳ್ ರಾಜನಗುಳಿ ಇಲ್ಲಿ ಮಾತಾಡ್ತಾ ಇರೋದು. ಇಲ್ಲಿ ರೋಡಿನ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ. ನಂತರ ನಮಗೆ ಕರೆಂಟ್ ಅಂತೂ ವರ್ಷದಲ್ಲಿ ಒಂದು ಐದು ದಿವಸ ಇರೋದೇ ಹೆಚ್ಚಿಗೆ. ಯಾವುದೇ ರೀತಿಯ ಪಂಚಾಯತ್ಯವರು ನಮಗೆ ಸ್ಪಂದನೆ ನೀಡ್ತಾ ಇಲ್ಲ. ಮತ್ತು ನಮ್ಮ ಒಂದು ಮೂವತ್ತೈದರಿಂದ ನಲವತ್ತು ಕುಟುಂಬ ಇಲ್ಲಿ ನಮ್ಮ ರಾಜನಗುಳಿಯಲ್ಲಿ ವಾಸವಾಗಿದೆ. ಯಾವುದೇ ರೀತಿಯ
ಕರೆಂಟ್ ವರ್ಷದಲ್ಲಿ ಎಷ್ಟು ದಿವಸ ಇರ್ತದೆ ನಿಮ್ಗೆ ಇಲ್ಲಿ?
ಒಂದು ವರ್ಷದಲ್ಲಿ ಒಂದು ಐದು ದಿನ ಹತ್ತು ದಿನ ಇರ್ಬೋದು ಜಾಸ್ತಿ. ಮತ್ತು ರೋ ಕರೆಂಟ್ ಲೈನ್ ಮೇಲೆ ಮರ ಬಿದ್ದರೆ ಯಾರು ನೋಡೋಕೆ ಬರುವುದಿಲ್ಲ ಪಂಚಾಯತಿಂದ.
ಲೈನ್ ಮ್ಯಾನ್ಗಳು ಯಾರು ಬರೋದಿಲ್ವ ಇಲ್ಲಿ?
ಲೈನ್ಮನ್ಗಳು ಯಾರು ಬರ್ತಾ ಇಲ್ಲ. ಹೇಳಿದ್ರೆ ನಾವು ಹಂಗೆ ಬ್ಯೂಸಿ ಇದ್ದೇವೆ, ಹಂಗಿದ್ದೇವೆ, ಹಿಂಗಿದ್ದೇವೆ ಅಂತ ಹೇಳ್ತಾರೆ ಅಷ್ಟೇ.
ಪಂಚಾಯತ್ ಅವ್ರಿಗೆ ನೀವು ತಿಳಿಸೋದಿಲ್ವ ಈ ವಿಷಯನ?
ಪಂಚಾಯತಲ್ಲೂ ತಿಳಿಸಿದ್ರೆ ಪಂಚಾಯತ್ ಅವ್ರು ಯಾವುದೋ ರೀತಿಯ ನಮಗೆ ಇಲ್ಲಿ ಬರ್ತಾ ಇಲ್ಲ, ನೀಡುವುದೇ ಇಲ್ಲ.
ಸಹಕಾರ ನೀಡ್ತಾ ಇಲ್ಲ. ಇಲೆಕ್ಷನ್ ಟೈಮಿಗೆ ಇಲ್ಲಿ ಪ್ರಚಾರಕ್ಕೆ ಏನಾದರೂ ಬರ್ತಾರೆ ಅವರು?
ಈ ಇಲೆಕ್ಷನ್ ಟೈಮಿಗೆ ಮಾತ್ರ ಬರ್ತಾರೆ, ಮತ್ತೆ ವೋಟ್ ಕೇಳೋಕಷ್ಟೇ ಬರ್ತಾರೆ, ಆಮೇ ಆಮೇಲೆ ಬರುವುದಿಲ್ಲ ಯಾರು.
ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ ಅಂತ ಹೇಳುದು.
ಅದು
ಶಾಲಾ ಮಕ್ಕಳಿಗೆ ಈಗ ರಾತ್ರಿಗೆ ಅಭ್ಯಾಸ ಮಾಡ್ಲಿಕ್ಕೆ ಕರೆಂಟ್ನ ವ್ಯವಸ್ಥೆ ಇಲ್ಲ, ಏನ್ ಮಾಡ್ತೀರ ಅದಕ್ಕೆ ನೀವು?
ಕರೆಂಟ್ ಇರುವುದಿಲ್ಲ, ಯಾವುದು ಚಿಮಣಿ ಬುಟ್ಟಿಯಿಂದ ಅವರು ಓದ್ತಾರೆ. ಬಹಳ ಸಮಸ್ಯೆ ಇದೆ. ಮತ್ತೆ ಒಂದು ರೋಡಲ್ಲಿ ನಡ್ಕೊ ಹೋಗುದಾದ್ರು ಪಾಪ ನಡ್ಕೊಂಡೇ ಹೋಗ್ಬೇಕು ಅವರು ಇಲ್ಲಿಂದ.
ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ದು ರಸ್ತೆ ಇಲ್ಲಿಂದ?
ಇಲ್ಲಿಂದ ಒಂದು ಮೂರು ಮೂರುವರೆ ಕಿಲೋಮೀಟರ್ ಆಗ್ತದೆ.
ಪಂಚಾಯತಿಂದ ಏನಾದರೂ ನಿಮಗೆ ರೋಡ್ ಮಾಡಿಸ್ಕೊಟ್ಟಿದ್ದಾರೆ?
ಪಂಚಾಯತಿಯಿಂದ ಏನೂ ಮಾಡಲಿಲ್ಲ. ಒಂದು ಎಮ್ ಎಲ್ ಎ ಇಂದ ಒಂದು ಸಿಮೆಂಟ್ ರೋಡ್ ಒಂದು ನೂರು ಮೀಟರ್ ಆಗಿದೆ ಅಷ್ಟೇ, ಬೇರೆ ಯಾವುದು ಬೇರೆ ಯಾವುದು ಆಗಿಲ್ಲ.
ಅದು ಬಿಟ್ಟರೆ ಮತ್ತೆ ಯಾವುದೂ ಇಲ್ಲ.
ಕೊಡಿಲ್ಲ ಸರ್ ನಮ್ಗೆ. ಮನೆ ಹಾಕೊಡ್ತೀನಿ ಅಂದ್ರೆ ಒಂದು ಬಿಲ್ ಆಗದೆ ಸರ್, ಒಂದು ಮತ್ತೆ ಯಾವ್ದು ವ್ಯವಸ್ಥೆನೇ ಇಲ್ಲ ಸರ್ ಮನೆದು.
ನಿಮ್ದು ನೆರೆ ಹಾವಳಿಲಿ ಹೋದಂತ ಮನೆನಾ?
ನೆರೆಹಾವಳಿಲಿ ಹೋಗುದಂತ ಮನೆ ಸರ್. ಈಗ ಒಂದೇ ಬಿಲ್ ಆಗದೆ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಹಂಚು ಹಾಕ್ಲಿಲ್ಲ ಸರ್.
ಒಂದೇ ಬಿಲ್ ಆಗಿದೆ.
ನಮ್ಗೆ ಉಳುಕ್ ವ್ಯವಸ್ಥೆ ಇಲ್ಲ. ಒಂದು ಬಿಡಾರದಲ್ಲಿ ಇದ್ದಾಗಿತ್ತು, ಸಣ್ಣ ಬಿಡಾರದಲ್ಲಿ ಗಾಳಿ ಒದ್ಲ ಬಂದ್ರೆ ಬೇರೆ ಮನೆಗೆ ಓಡೋಕೊಳ್ಳೋದೇ ಸರ್ ನಾವು.
ಪಂಚಾಯತ್ ಅವ್ರು ಯಾವುದೇ ರೀತಿ ಸಹಕಾರ ನೀಡ್ತಾ ಇಲ್ಲ.
ಯಾವುದೇ ರೀತಿ ಸೌಕರ್ಯನೇ ಇಲ್ಲ ಸರ್.
ಯಾವ ಪಂಚಾಯತ್ ನಿಮ್ದು?
ಸಂಸಾಳ ಪಂಚಾಯತ್.
ಪಂಚ ಸಂಸಾರ ಪಂಚಾಯತ್ ಯಾವ್ದು ಇಲ್ಲ.
ಸುಂಕಸಾಳ ಪಂಚಾಯತ್.
ವೋಟ್ ಹಾಕ್ದವ್ಗೆ ನಾವು ರೋಡ್ ಮಾಡ್ಕೊಡ್ತೀವಿ, ಮತ್ತೆ ಇದು ಕರೆಂಟ್ ಹಾಕೊಡ್ತೀವಿ, ನೀರ್ ವ್ಯವಸ್ಥೆ ಮಾಡಿ. ಈ ಇನ್ನೂವರೆಗೂ ಒಂದ್ ಯಾರು ವ್ಯವಸ್ಥೆ ಮಾಡ್ಕೊಡೋದಿಲ್ಲ ಸರ್. ಒಂದು ಕಣ್ಣೆತ್ತ ನೋಡೋದಿಲ್ಲ ಪಂಚಾಯತರು. ನಾವು ಇಂತಿಂತ ವ್ಯವಸ್ಥೆ ಎಲೆಕ್ಷನ್ ಬಂದವಾಗ ಮುತ್ತಿಗೆ ಹಾಕ್ತಾರೆ ಸರ್ ಬಂದ್ ಅಲ್ಲಿ.
ರಿಲ್ಯಾಕ್ಸ್ ರಿಲ್ಯಾಕ್ಸ್, ಆರಾಮಾಗಿ ಹೇಳಿ. ಇಲ್ಲಿ ನಮಗೆ ಸರಿಯಾಗಿ ರೋಡ್ ವ್ಯವಸ್ಥೆ ಇಲ್ಲ. ಪಂಚಾಯತಿಗೆ ನಾವು ಬಹಳ ಸಲ ಅರ್ಜಿ ಹಾಕಿದ್ದೇವೆ. ಮತ್ತೆ ಅವರು ಇವತ್ತು ಇವಾಗ ಇವಾಗ ಮಾಡಿಕೊಡ್ತೇವೆ, ಈ ತಿಂಗಳಲ್ಲಿ ಬರ್ತದೆ, ಮುಂದಿನ ತಿಂಗಳಲ್ಲಿ ಬರ್ತದೆ ಅಂತಾರೆ. ಯಾವುದೇ ಕಾರಣಕ್ಕೂ ಯಾರು ಇನ್ನೂವರೆಗೂ ನಮಗೊಂದು ಸರಿಯಾಗಿ ರೋಡ್ ಮಾಡಿಕೊಟ್ಟಿಲ್ಲ. ಕರೆಂಟ್ ಮತ್ತೆ ಒಂದು ದಿವಸ ಇರ್ತದೆ, ಒಂಬತ್ತು ದಿವಸ ಇರುವುದಿಲ್ಲ ಕರೆಂಟ್ ಸರಿಯಾಗಿ. ಇಲ್ಲಿ ಲೈನ್ ಮ್ಯಾನ್ರು ನಮಗೆ ಮರ ಬಿದ್ದರೆ ನಾವೇ ಹೋಗ ತೆಗೆದ್ರು ಒಂದು ಸರಿಯಾಗಿ ಒಂದು ಕಂಬ ಹಾಕೊಡೋದಿಲ್ಲ. ಒಂದು ವಾರ ಬಿಟ್ಟು ಬರ್ತೇವೆ, ಅಲ್ಲಿ ಬರ್ತೇವೆ, ಇಲ್ಲಿ ಬರ್ತೇವೆ ಅನ್ಕೊಂಡು ಹೇಳ್ತಿರ್ತಾರೆ ಅಷ್ಟೇ. ನಮ್ಗೆ ಯಾವುದೇ ರೀತಿಯಾಗಿ ಅವರು ಸಹ ಪಂಚಾಯತಿನ ಸಹಕಾರ ಇಲ್ಲ ನಮಗೆ.
ಶಾಲೆಗೆ ಹೋಗುವುದರಲ್ಲಿ ಸಮಸ್ಯೆ ಆಗ್ತದೆ. ಆದರೆ ಇಲ್ಲಿ ಓದೋಕ್ಕಾಗೋದಿಲ್ಲ ಕರೆಂಟ್ ಇಲ್ಲದ ಕಾರಣ.
ಕರೆಂಟ್ ಇಲ್ಲದೆ ಇದ್ದದಕ್ಕೆ ನಮ್ಗೆ
ಹೀಗಾಗಿ ನಾವು ಬೇರೆ ಊರಿಗೆ ಹೋಗಿ ಓದಬೇಕಾಗುತ್ತದೆ.
ಶಾಲೆ
ನಿಮ್ಗೆ ಡೈಲಿ ಎಷ್ಟು ಕಿಲೋಮೀಟರ್ ನಡ್ಕೊಂಡು ಹೋಗ್ತೀರಿ ನೀವು ಶಾಲೆಗೆ?
ಮೂರುವರೆ ಕಿಲೋಮೀಟರ್.
ಮೂರು ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕಾಗುತ್ತದೆ.
ಈ ತರ ಸಮಸ್ಯೆ ಇದ್ರೂ ಕೂಡ ಯಾರು ಪಂಚಾಯತಿಯವರು ಯಾರು ಬರ್ತಾ ಇಲ್ಲ ಇಲ್ಲಿ.
ಯಾರು ಸಹಕಾರ ನೀಡಲಿಲ್ಲ.
ಮತ್ತೆ ಏನಂದ್ರೆ ನಮ್ಗೆ ಡೈಲಿ ಶಾಲೆಗೆ ಹೋಗೋಕ್ ಆಗೋದಿಲ್ಲ.
ನಿಮ್ಗೆ ನಿಮ್ ನಿಮ್ಗೆ ಏನಾಗ್ಬೇಕು ಇಲ್ಲಿ? ರಸ್ತೆ ಆಗ್ಬೇಕಾ?
ಹಾ, ರಸ್ತೆ, ಕರೆಂಟು ಎಲ್ಲ ಸರಿಯಾಗಿ, ಶಾಲೆ ಎಲ್ಲ ಸರಿಯಾಗಿ ಆಗ್ಬೇಕು.
ಎಷ್ಟು ಕಿಲೋಮೀಟರ್ ಇಲ್ಲಿ ಯಾವ ಶಾಲೆಗೆ ಹೋಗ್ತೀರಿ ನೀವು ಇಲ್ಲಿಂದ?
ನಾವಿಲ್ಲಿ ಇಲ್ಲೂರು ಶಾಲೆಗೆ.
ಎಲ್ಲೂರು ಶಾಲೆಗೆ ಹೋಗ್ತೀರಿ.
ನಮಗೆ ಕಲಿಯಬೇಕೆಂಬ ಆಸೆ ಇದೆ, ಆದರೆ ಶಾಲೆಗೆ ತೆರಳಲು ರಸ್ತೆ ಇಲ್ಲ. ಹಳ್ಳ ದಾಟಿಕೊಂಡು ಹೋಗಬೇಕಾಗುತ್ತದೆ. ರಾತ್ರಿ ಹೊತ್ತು ಚಿಮಣಿ ಬುಡ್ಡಿಯಲ್ಲಿ ಓದುತ್ತೇವೆ. ಮನೆಯೂ ಕೂಡ ಸೋರುತ್ತಿದೆ. ಮಳೆ ಗಾಳಿ ಬಂದಾಗ ಎಲ್ಲಿ ಚಾವಣಿ ಹಾರಿ ಹೋಗುತ್ತದೆ ಎಂಬ ಆತಂಕವಿದೆ. ನಮಗೆ ಏನಾದರೂ ಸಹಾಯ ಮಾಡಿ ಎಂದು ಶಾಲಾ ವಿದ್ಯಾರ್ಥಿಯೋರ್ವ ಕಣ್ಣೀರಿಡುತ್ತಾ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದುದು ಮನ ಕಲುಕುವಂತಿತ್ತು. Karavali Munjavu Digitalಗಾಗಿ Akshay Shetty, Ramanguli.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.
Om Shri Chamundeshwari Devi ಜ್ಯೋತಿಷ್ಯಾಲಯ. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ದಿವ್ಯ ಮಾರ್ಗ. ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಒಂಬತ್ತು ಆರು ಒಂದು ಎಂಟು ಎಂಟು.